ಎಲ್ರಿಗೂ ನಮಸ್ಕಾರ. ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಅರೆಭಾಷೆ ಗೂಡೆ ಅಲ್ಲ, ನನಗೆ ಅರೆಭಾಷೆ ಬಾತ್ಲೆ. ಆದ್ರೆ ಅರೆಭಾಷೆಯ ಬಗ್ಗೆ ನನಗೆ ತುಂಬಾ ಪ್ರೀತಿ ಇದೆ, ಮಮಕಾರ ಇದೆ, ಕಾಳಜಿ ಇದೆ. ಹಾಗಾಗಿ ನನ್ನ ಸುತ್ತಮುತ್ತ ಈಗ ಅರೆಭಾಷೆಯ ವಾತಾವರಣ ಇದೆ. ನನ್ನ ಕೊಲೀಗ್ ಆಗಿರ್ಬೋದು ಅಥವಾ ನಾನು ನನ್ನನ್ನು ಕೊಟ್ಟ ಮನೆ ಆಗಿರ್ಬೋದು, ಅದನ್ನೆಲ್ಲರೂ ಕೂಡ ಸುಳ್ಯದಿಂದ ತಂದಂತ ಗೂಡೆಗಳಿದ್ದ ಕಾರಣ ನನಗೆ ಕೇಳ್ತಾ ಕೇಳ್ತಾ ಅಭ್ಯಾಸ ಆಗ್ತಾ ಇದೆ. ಮುಂದೊಂದು ದಿನ ಇದೇ ವೇದಿಕೆಯಲ್ಲಿ ಅರೆ ಭಾಷೆಯಲ್ಲೇ ಮಾತಾಡ್ಲಿಕ್ಕೆ ಮತ್ತೆ ಬರ್ತೇನೆ ಅಂತ ಹೇಳ್ತಾ, ಬಹುಶಃ ಉಪನ್ಯಾಸಕ ಉಪನ್ಯಾಸ ಮಾಡುವವರಿಗೆ ಒಂದು ದೊಡ್ಡ ಚಾಲೆಂಜಿನ ಕೆಲಸ ಏನು ಅಂತ ಹೇಳಿದ್ರೆ ಸಮಯ. ಮಠ ಮಠ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಗಂಟೆ ಹಸಿವು ಕಾಕಲಾಡ್ತಿದ್ದಂತ ಸಂದರ್ಭದಲ್ಲಿ ಒಂದು ಉಪನ್ಯಾಸ ಮಾಡಬೇಕು ಅಂತ ಹೇಳಿದ್ರೆ ಬಹುಶಃ ಎದುರಿರುವವರ ಮುಖ ನೋಡೋದು ಅಯ್ಯೋ ಪಾಪ ಅನಿಸ್ತದೆ. ಮತ್ತು ಒಂದು ರೀತಿಯಲ್ಲಿ ಸವಾಲು ನಮಗೆ, ಅದನ್ನ ಎಷ್ಟು ನಾವು ಎಫೆಕ್ಟಿವ್ ಆಗಿ ನಿಮ್ಗೆ ರೀಚ್ ಮಾಡಿಸ್ತೇವೆ ಅನ್ನುವಂಥದ್ದು. ಅದೆಲ್ಲವನ್ನ ಹೊರತುಪಡಿಸಿ ಬಹಳ ಖುಷಿ ಪಡಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ನಾವೆಷ್ಟೇ ಎ I ಯುಗದಲ್ಲಿ ಇದ್ರು, ಆಧುನಿಕತೆಯತ್ತ ಮುಖ ಮಾಡಿದ್ರು ಕೂಡ ನಮ್ಮ ಆಚರಣೆಗಳನ್ನ, ನಮ್ಮ ನಂಬಿಕೆಗಳನ್ನ ನಾವು ಇವತ್ತಿಗೂ ಕೂಡ ಉಳಿಸ್ಕೊಂಡು ಬರ್ತಾ ಇದ್ದೇವೆ ಅನ್ನುವಂಥದ್ದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ. ಇವತ್ತಿನ ಕಾರ್ಯಕ್ರಮ ಸಾಕ್ಷಿ. ಯಾಕೆಂತ ಹೇಳಿದ್ರೆ ಬಹುತೇಕ ಇಲ್ಲಿ ವೇದಿಕೆಯಲ್ಲಿ ಇರುವವರಾಗಿರ್ಬೋದು ಅಥವಾ ಎದುರು ಆಸೀನರಾಗಿರುವವರಾಗಿರ್ಬೋದು, ಎಲ್ಲರೂ ಕೂಡ ನಾವು ಒಂದಲ್ಲ ಒಂದು ಉದ್ಯೋಗದಲ್ಲಿ ನಿರತರಾಗಿದ್ದವರು ಅಥವಾ ರಿಟೈರ್ಮೆಂಟ್ ಅನ್ನು ತಗೊಂಡವರಾಗಿದ್ರು ಕೂಡ ಎಲ್ಲ ಜಂಜಡಗಳಿಂದ ಮುಕ್ತರಾಗಿ ಇವತ್ತು ಇಲ್ಲಿ ಬಂದು ಈ ರೀತಿಯ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದಾದ್ರೆ ಬಹುಶಃ ನಮ್ಮ ಹಿರಿಯರು ಹಾಕಿಕೊಟ್ಟ ಒಂದು ದಾರಿ ಏನಿದೆಯೋ ನಾವು ಅದನ್ನು ಮುಂದುವರಿಸ್ತಾ ಇದ್ದೇವೆ ಅನ್ನುವಂಥದ್ದಕ್ಕೆ ಸಾಕ್ಷಿ. ಯಾಕೆಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ವಿಷಾದವಾದ ವಿಚಾರ ಏನು ಅಂತ ಹೇಳಿದ್ರೆ, ನಾವು ನಮ್ಮ ಹಿಂದಿನ ಕಾಲದ ಬದುಕಿನಿಂದ ಅತ್ಯಂತ ವಿಮುಖರಾಗಿ ಮುಂದೆ ಹೋಗ್ತಾ ಇದ್ದೇವೆ. ನಮ್ಮ ಬದುಕನ್ನ ಮರೆತು ಮುಂದೆ ಹೋಗ್ತಾ ಇದ್ದೇವೆ. ನಾವು ನಡೆದು ಬಂದ ಹಾದಿಯನ್ನು ಮರೆತು ಮುಂದೆ ಹೋಗ್ತಾ ಇದ್ದೇವೆ. ಅನಿವಾರ್ಯ ಕೂಡ ಹೌದು. ಆದ್ರೆ ನನ್ನ ಒಂದು ಸಲಹೆ ಅಥವಾ ನನ್ನ ವೈಯಕ್ತಿಕ ನಿವೇದನೆ ಏನು ಅಂತ ಹೇಳಿದ್ರೆ, ನಾವೆಲ್ಲ ಎಜುಕೇಟೆಡ್ ನಾವಿಲ್ಲಿದ್ದೇವೆ. ಇವತ್ತಿನ ಕಾಲಘಟ್ಟದಲ್ಲಿ ಸಾವು ಆಗಿರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲದರಿಂದ ಮುಕ್ತರಾಗಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ಗ್ರಾಮೀಣ ಬದುಕಿಗೆ ಹೋಗ್ಬೇಕಾಗಿದೆ. ನಾವು ಮತ್ತೆ ಹಳ್ಳಿ ಬದುಕನ್ನ ನಮ್ಮ ಬದುಕಲ್ಲಿ ಅಳವಡಿಸಿಕೊಳ್ಬೇಕಾದ ಅನಿವಾರ್ಯತೆಗಳಿದೆ. ಅದು ಇಂತಹ ಕಾರ್ಯಗಳ ಮುಖೇನ ನಡಿಬೇಕಾಗಿದೆ ಅನ್ನುವಂತಹ ಅವಲತ್ತನ್ನು ನಾನು ನಿಮ್ಮ ಮುಂದೆ ಇಡ್ತಾ, ಆಟಿ ಹಬ್ಬ, ಆಷಾಢ ನಾವೇನು ಕರಿತಾ ಇದ್ದೇವೋ ಅಥವಾ ಉತ್ಸವ ಅಂತ ಕರಿತೇವೆ. ಆದ್ರೆ ವಾಸ್ತವದಲ್ಲಿ ಆಟಿ ಹಬ್ಬ ನಮ್ಮ ಪೂರ್ವಜರ ಅತ್ಯಂತ ಕಷ್ಟ ಕಾಲದ ಕಾಲ, ಅತ್ಯಂತ ಕಷ್ಟ ಕಾಲದ ಬದುಕದು. ಹನ್ನೆರಡು ತಿಂಗಳಲ್ಲಿ ಆಷಾಢ ಬಂತು ಅಂತ ಹೇಳಿದ್ರೆ ಸ್ವತಃ ನನ್ನ ಅವ್ವ ಹೇಳಿದ ಮಾತು ನನಗೆ ನೆನಪಿದೆ. ಆಗಿನ ಕಾಲದಲ್ಲಿ ಆಷಾಢ ಬಂತು ಅಂತ ಹೇಳಿದ್ರೆ ಗರ್ಭದ ಚಳಿ ಕುಲ್ಲೊಂದಿತ್ತು. ತುಳುವಲ್ಲಿ ಗರ್ಭದ ಚಳಿ ಕುಲ್ಲೊಂದಿತ್ತು ಅಂತ ಹೇಳಿದ್ರೆ ಗರ್ಭದಲ್ಲಿ ಚಳಿ ಕೂಡ್ತಾ ಇತ್ತು. ಅಂದ್ರೆ ಅಷ್ಟು ಕಷ್ಟಕರವಾದ ಜೀವನ ಇತ್ತು. ತುಳುವಲ್ಲಿ ಬಡಪತ್ತದ ಜೀವನ ಅಂತ ಇತ್ತು. ಜೀವನದ ಇನ್ನೊಂದು ಮುಖವನ್ನ ಆಗಿನ ಕಾಲದ ಬಹುಶಃ ಹಿರಿಯರಿದ್ದಾರೆ, ನನ್ನ ಚಿಕ್ಕಪ್ಪ ಇದ್ದಾರೆ, ಸೊ ಅವರೆಲ್ಲ ಖಂಡಿತವಾಗ್ಲೂ ಅದನ್ನ ನೋಡಿರ್ಬಹುದು. ಆದ್ರೆ ನಾವಿವಾಗ ಅದನ್ನ ಆಚರಣೆ ಅಂತ ಮಾಡ್ತಾ ಇದ್ದೇವೆ. ಹಾಗಂತ ಹೇಳೋದು ವಿಷಾದ ಏನಲ್ಲ, ಖಂಡಿತ ಅಲ್ಲ, ತಪ್ಪೂ ಅಲ್ಲ. ನಿಜವಾಗ್ಲೂ ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ, ಅವತ್ತಿನ ಕಾಲದಲ್ಲಿ ಆ ಮೂವತ್ತೊಂದು ದಿನ ಹೇಗಿತ್ತು, ನಮ್ಮ ಹಿರಿಯರು ಅದನ್ನ ಹೇಗೆ ನಡೆಸ್ಕೊಂಡು ಬರ್ತಾ ಇದ್ರು, ಆ ಸಮಸ್ಯೆಗಳಿಂದ ಹೇಗೆ ಪಾರಾಗ್ತಾ ಇದ್ರು ಅನ್ನುವಂಥದ್ದನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಮುಖ್ಯವಾಗಿ ನಮ್ಮ ಮಕ್ಕಳು ನಮ್ಮ ಜೊತೆ ಇದ್ದಾರೆ, ಇಲ್ಲಿ ತುಂಬಾ ಮಕ್ಕಳು ಓಡಾಡ್ತಿದ್ದಾರೆ. ಇದು ಅವರನ್ನು ಹಿಡಿದಿಟ್ಕೊಳ್ಳೋ ಸಮಯ ಅಲ್ಲ, ಆದ್ರೆ ಮನೆಗೆ ಹೋದಾಗ ಅವರನ್ನು ಹಿಡಿದಿಟ್ಟುಕೊಂಡು ಇವತ್ತಿನೆಲ್ಲ ಆಚರಣೆಗಳ ಬಗೆಗೆ ಹೇಳಿ. ಯಾಕೆಂತ ಹೇಳಿದ್ರೆ ನಾವು ಇದೇ ರೀತಿ ನೂಡಲ್ಸ್ ಮ್ಯಾಗಿಯನ್ನು ಮಕ್ಕಳಿಗೆ ಕೊಡ್ತಾ ಕೊಡ್ತಾ ಹೋದ್ರೆ ನೂರು ಏನು ವರ್ಷಗಳ ಆಯುಸ್ಸು ಖಂಡಿತ ನಮಗಿಲ್ಲ. ಈಗ ಈಗಾಗಲೇ ನಾವು ಖಂಡ ಆರೋಗ್ಯವನ್ನ ಕಂಪ್ಲೀಟ್ ಆಗಿ ಕಳ್ಕೊಂಡು ಹೋಗಿದೆ ಆಗಿದೆ. ಹಾಗಾಗಿ ಈ ಎಲ್ಲ ಆಹಾರ ಪದ್ಧತಿಗಳ ಬಗ್ಗೆ ನೀವು ನಮ್ಮ ನಮ್ಮ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕಾದ ಅನಿವಾರ್ಯತೆಗಳಿದೆ. ಇಲ್ಲಿ ತುಂಬಾ ನಾನು ವಿಶೇಷವಾಗಿ ಹೇಳೋದಕ್ಕೆ ಹೋಗುದಿಲ್ಲ, ಯಾಕಂತ ಹೇಳಿದ್ರೆ ಹೆಚ್ಚಿನವರಿಗೆ ಗೊತ್ತು. ನನಗೆ ವಾರಿಜಾತ ಹೇಳುವಾಗಲೇ ಹೇಳಿದ್ರು, ಸಾಮಾನ್ಯವಾದ ವಿಚಾರಗಳೆಲ್ಲ ನಮಗೆ ಗೊತ್ತಿರುವಂತದ್ದೇ, ಅದನ್ನು ಹೊರತುಪಡಿಸಿ ಮಾತಾಡಿ ಅಂತ. ನಾನು ಆಗ ಹೇಳಿದ ಹಾಗೆ ನಾವು ಮತ್ತೆ ಪ್ರಕೃತಿಯತ್ತ ಮುಖ ಮಾಡಬೇಕಾಗಿದೆ. ಈಗಿನ ಆಧುನಿಕ ಆಹಾರ ಪದ್ಧತಿಯಿಂದ ಮತ್ತೆ ನಾವು ಹಿಮ್ಮುಖರಾಗಬೇಕು, ಆಗಿನ ಪದ್ಧತಿಯನ್ನು ನಾವು ಮಾಡಬೇಕು ಅನ್ನುವಂಥದ್ದು. ಬಹುಶಃ ನಮ್ಮ ಹಿರಿಯರು, ನಾವು ಇವಾಗ ಎ I ಯುಗದಲ್ಲಿ ಇದ್ದೇವೆ, ಒಂದು ಕಮಾಂಡ್ ಕೊಟ್ಟರೆ ಎ I ನಿಮ್ಗೆ ಏನು ಬೇಕಾದ್ರೂ ಮಾಡಿಕೊಡ್ತದೆ. ಆದ್ರೆ ನಮ್ಮ ಹಿರಿಯರಿಗೆ ಆ ಎ I ಅನ್ನುವಂತಹ ಜ್ಞಾನ ಅವತ್ತೇ ಇತ್ತು. ಯಾಕಂತ ಹೇಳಿದ್ರೆ ಆಟಿಲಿ ನಾವು ಸೇವಿಸುವಂತಹ ಆಹಾರ ಪದಾರ್ಥಗಳು ಏನಿದೆಯೋ ಅದರಲ್ಲಿ ಇರುವಂತಹ ರೋಗ ನಿರೋಧಕ ಶಕ್ತಿಗಳಾಗಿರ್ಬೋದು ಅಥವಾ ಔಷಧಿಯ ಗುಣಗಳಾಗಿರ್ಬೋದು, ಮತ್ತೆ ಇಡೀ ಒಂದು ವರ್ಷಕ್ಕೆ ಬೇಕಾಗುವಷ್ಟು ಅದರಲ್ಲಿ ಪೂರಕವಾದ ಸತ್ವಗಳಿತ್ತು ಅನ್ನುವಂಥದ್ದು. ಆದ್ರೆ ನಾವಿವತ್ತು ಕೊಡ್ತಾ ಇದ್ದೇವೆ ಆ ಮಕ್ಕಳಿಗೆ ಅನ್ನುವಂಥದ್ದು ಪ್ರಶ್ನೆ. ಕುಡಿತಾರ ಬಿಡ್ತಾರ ಅದು ಸೆಕೆಂಡರಿ. ನಾನು ನನ್ನ ಡಿಗ್ರಿ ಮಕ್ಕಳಲ್ಲಿ ನಾನು ನಿನ್ನೆ ಕೇಳಿದ್ದೆ, ಹಾಳೆ ಮರದ ಕಷಾಯ ಎಷ್ಟು ಜನ ಕೊಡ್ತೀರಿ ಅಂತ ಹೇಳಿ. ಹ್ಯಾಕ್ ಅಂದ್ರು ಡಿಗ್ರಿ ಮಕ್ಕಳು, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಮಕ್ಕಳು ಹ್ಯಾಕ್ ಅಂದ್ರು. ಆಕ್ಚುಲಿ ಆ ಮಕ್ಕಳಿಗೆ ನಾವು ಹೇಳ್ಬೇಕಾಗಿದೆ, ಹಾಳೆ ಮರದಲ್ಲಿ ಏನಿದೆ, ಆ ಹಾಲೆ ಬರುವಂತಹ ಏನು ರಸದಲ್ಲಿ ಏನ್ ಸತ್ವಗಳಿದೆ ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾಗಿದೆ. ಅಥವಾ ಆಟಿ ಸಮಯದಲ್ಲಿ ನಾವು ಸೇವಿಸುವಂತಹ ಚೇವು ಆಗಿರ್ಬೋದು, ಅಥವಾ ಇನ್ನಿತರ ಆಹಾರ ಪದಾರ್ಥಗಳಾಗಿರ್ಬೋದು, ಅಥವಾ ನಾವು ಕೂಂಬೆ ಅಂತ ಹೇಳ್ತೇವೆ, ಬಾಳೆ ದಂಡೆಯಲ್ಲಿ ಬರುವಂತಹ ಕೂಂಬೆ ಹೂವು ಏನಿದೆಯೋ ಅದನ್ನೆಲ್ಲ ತಿನ್ನೋದ್ರಿಂದ, ಆ ಕಾಲಕ್ಕೆ ತಿನ್ನೋದ್ರಿಂದ, ಆಟಿ ಸಮಯದಲ್ಲಿ ತಿನ್ನೋದ್ರಿಂದ ಅದು ನಮ್ಮ ಜೀರ್ಣಕ್ರಿಯೆಯನ್ನು ಅತ್ಯಂತ ಶುದ್ಧವಾಗಿ ನಡೆಸಿಕೊಡ್ತಿತ್ತು. ಮತ್ತು ಆ ಒಂದು ವರ್ಷದಲ್ಲಿ ನಮ್ಮ ದೇಹದಲ್ಲಿ ಸಂಗ್ರಹ ಆಗ್ತಿದ್ದಂತಹ ಕಲ್ಮಶಗಳು ಏನಿದೆಯೋ, ಕೆಲವೊಮ್ಮೆ ಆಹಾರದಲ್ಲಿ ಗೊತ್ತಿಲ್ಲದೆ ಕೂದಲು ಸೇವಿಸ್ತಾ ಇದ್ವಿ ನಾವು ಆಗಿನ ಕಾಲದಲ್ಲಿ. ಅಂದ್ರೆ ಆ ಕ್ಲೆನ್ಲಿನೆಸ್ಗಳು ಇರ್ತಿರ್ಲಿಲ್ಲ. ಆ ಆ ಇದನ್ನೆಲ್ಲ ಕಲ್ಮಶಗಳನ್ನೆಲ್ಲ ದೇಹದಿಂದ ಅದು ಮೂಟೆ.
ಕಟ್ಟಿ ನಾವು ಕೂಂಬೆ ಪಲ್ಯ ಮಾಡಿ ತಿಂದಾಗ ಅಥವಾ ಈ ರೀತಿಯ ಏನು ಚೇವು ಅಥವಾ ಇನ್ನಿತರ ಪತ್ರೊಡೆಗಳನ್ನ ತಿಂದಾಗ ಅದು ನಮ್ಮ ಹೊಟ್ಟೆಯೊಳಗೆ ಹೋಗಿ ಅದನ್ನ ಮೂಟೆ ಕಟ್ಟಿ ಮೋಷನ ಮುಖಾಂತರ ಹೊರಗೆ ಬಿಡ್ತಾ ಇತ್ತು ಅಂತ ಹೇಳಿದ್ರೆ ಆ ಹಿರಿಯರ ಆ ವಿಚಾರಗಳನ್ನೆಲ್ಲ ನಾವು ನೋಡ್ಕೋಬೇಕು ಅನ್ನುವಂಥದ್ದು. ನಿನ್ನೆ ಒಬ್ರು ಬಸ್ಸಲ್ಲಿ ಹೋಗುವಾಗ ನಂಗೊಬ್ರು ಅಮ್ಮ ನಮ್ಮ ಪರಿಚಯದವರು ಒಬ್ರು ಸಿಕ್ಕಿದ್ರು. ಅವರಲ್ಲಿ ಕೇಳಿದ್ರೆ ಪತ್ರೊಡೆ ಮಂತಾರ ಅಂತ, ಪತ್ರೊಡೆ ಮಾಡಿದ್ರ ಅಂತ ಕೇಳಿದೆ. ಆ ಅಮ್ಮ ಮಂತ ಅಂತ ಹೇಳಿದ್ರು. ಮಕ್ಕಳು ತಿಂದ್ರ ಅಂತ ಕೇಳಿದೆ. ಅವ್ರ ಕನ್ನಡದಲ್ಲಿ ಹೇಳ್ತಾರೆ, ಅವ್ರು ಎಲ್ಲಿ ತಿಂತಾರೆ ಮೇಡಮ್, ನಾನು ಕೊಡ್ಲೇಬೇಕು ಅನ್ನೋ ಹಠಕ್ಕೆ ಅವರಿಗೆ ಮ್ಯಾಗಿಗೆ ಮ್ಯಾಗಿಯಲ್ಲಿ ಒಂದು ಟೇಸ್ಟಿಂಗ್ ಪೌಡರ್ ಬರ್ತದೆ. ಮ್ಯಾಗಿ ಮಾಡುವಂತ ಸಂದರ್ಭದಲ್ಲಿ ನಾವು ಮಿಕ್ಸ್ ಮಾಡುವಂತ ಟೇಸ್ಟಿಂಗ್ ಪೌಡರ್ ಬರ್ತದೆ ಅಂತ ಅದನ್ನೆಲ್ಲ ಹಾಕಿ ನಾನು ಕೊಟ್ಟೆ ಅಂತ. ನನಗೆ ಆ ಕ್ಷಣಕ್ಕೆ ಏನನಿಸ್ತು ಅಂತ ಹೇಳಿದ್ರೆ ಆ ಅಮ್ಮನ ಬಗ್ಗೆ ಖುಷಿಯೂ ಆಯ್ತು, ಹಠದಲ್ಲಿ ಅದು ಕೊಡ್ಬೇಕು ಅಂತ ಇತ್ತಲ್ಲ, ಆದ್ರೆ ಅದು ಎಷ್ಟು ರಿಸಲ್ಟ್ ಕೊಡ್ತದೆ ಅನ್ನುವಂಥದ್ದು ಬೇಕು. ಯಾಕಂತ ಹೇಳಿದ್ರೆ ಮ್ಯಾಗಿಯಲ್ಲಿ ನಾವು ಸೇವಿಸುವಂತ ಆಹಾರದ ಪೌಡರ್ ಏನಿದೆಯೋ ಅದು ಕೂಡ ಕೆಮಿಕಲ್, ಅದು ಕೂಡ ಕೆಮಿಕಲ್. ಸೊ ಹಾಗಾಗಿ ಮತ್ತೆ ಮತ್ತೆ ನಾವು ಡಾಕ್ಟರ್ ಹತ್ರ ಹೋಗೋದಕ್ಕಿಂತ ಇಂಥ ಆಹಾರ ಪದ್ಧತಿಯನ್ನ ನಾವು ಮಾಡ್ಕೊಂಡು ಹೋಗ್ಬೋದು, ಫಾಲೋ ಮಾಡ್ಕೊಂಡು ಹೋದಷ್ಟು ನಮ್ಮ ಆರೋಗ್ಯವನ್ನ ನಾವು ಏನು ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಹೇಳ್ತಾ, ಈ ಆಷಾಢ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಅದೆಂಥ ಧಾರಾಕಾರ ಮಳೆ ಅಂತ ಹೇಳಿದ್ರೆ ಆ ಹದಿನಾರು, ಈಗ ಮೂವತ್ತೊಂದು ದಿನಗಳಲ್ಲಿ ಆ ಹದಿನಾರು ದಿನವೂ ಮನೆಯಿಂದ ಹೊರಗಡೆ ಕಾಲಿಡುವಂತಹ ಸಂದರ್ಭಗಳಿರ್ಲಿಲ್ಲ, ಅವಕಾಶಗಳಿರ್ಲಿಲ್ಲ. ಆಗೆಲ್ಲ ನಮ್ಮ ಪೂರ್ವಜರು ಇಂತಹ ಕಾಡು ಕಾಡಿನಲ್ಲಿ ಸಿಗ್ತಿದ್ದಂತಹ ಏನು ಖಾದ್ಯಗಳನ್ನ ತಯಾರಿಸಿ ತಿಂತಾ ಇದ್ರು. ಅಂತಹ ಬಡತನ ಇತ್ತು ಅಂತ. ಆದ್ರೆ ಅದರ ಹಿಂದೆ ಆ ಪ್ರಕೃತಿ ನಮಗೆ ಏನ್ ಕೊಟ್ಟಿದೆ ಅದನ್ನ ಕಂಪ್ಲೀಟ್ ಆಗಿ ಆಸ್ವಾದಿಸ್ತಾ ಇದ್ರು. ನಾ ಮತ್ತೆ ಮತ್ತೆ ಹೇಳ್ತೇನೆ, ನಾವ್ ಯಾವಾಗ ಪ್ರಕೃತಿಗೆ ನಾವು ಲೀನವಾಗ್ತೇವೋ, ಪ್ರಕೃತಿಯ ಜೊತೆಗೆ ನಾವು ಯಾವಾಗ ಬದುಕ್ತೇವೋ, ಖಂಡಿತ ಅದು ನಮಗೆ ಅನ್ಯಾಯ ಮಾಡೋದಿಲ್ಲ, ಒಳ್ಳೆಯದನ್ನೇ ಮಾಡ್ತದೆ ಅನ್ನುವಂಥದ್ದಕ್ಕೆ ಆಟಿ ನಮಗೆ ಬೆಸ್ಟ್ ಉದಾಹರಣೆ. ಇನ್ನೊಂದು ಆಟಿ ಕಳಂಜ ಅನ್ನುವಂಥದ್ದು ನಾವೀಗ ಬಂದ್ವಿ, ಇಲ್ಲಿ ಬಂದು ನೋಡಿದ್ವಿ ಆಟಿ ಕಳಂಜ ಅಂತ. ನಮ್ಮ ಮಕ್ಕಳಿಗೆ ಆಟಿ ಕಳಂಜ ಯಾಕೆ ಬರ್ತಾನೆ ಅನ್ನುವಂಥದ್ದನ್ನ ನಾವು ಹೇಳಿಕೊಡ್ಬೇಕಾಗಿದೆ. ನಮ್ಮಲ್ಲೊಂದು ಪಾಡ್ದನ ಇದೆ, ಆಟಿ ಕಳಂಜ ಬರುವಂತಹ ಸಂದರ್ಭದಲ್ಲಿ ಒಂದು ಪಾಡ್ದನ ಇದೆ ಇದೆ. ಕಳಂಜ ಕಳಂಜೆನ ಕಳಂಜೆ ದಾಯದ ಬತ್ತೆ ನಾವು ಕಳಂಜೆ, ಕಳಂಜ ಕಳಂಜನ ಕಳಂಜೆ ಏರ್ನ ಮಗೆ ನಾ ಕಳಂಜೆ, ಕಳಂಜೆ ಕಳಂಜೆ ನಾ ಕಳಂಜೆ ಪೆರ್ಮೆದ ಮಗೆ ನಾ ಕಳಂಜೆ, ಕಳಂಜೆ ಕಳಂಜೆ ನಾ ಕಳಂಜೆ ದಾಯದ ಬತ್ತೆ ನಾ ಕಳಂಜೆ, ಕಳಂಜೆ ಕಳಂಜೆ ನಾ ಕಳಂಜೆ ಇಲ್ಲದ ಮಾರಿಗಳ ಕೆರ ಬತ್ತೆ. ಕಳಂಜ ಅಂತಂದ್ರೆ ಮಾರಿಯನ್ನ ಮನೆಯಲ್ಲಿ ಇರುವಂತ ಸಮಸ್ಯೆಯನ್ನ ಕಳೀಲಿಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ನಾವು ಅವರನ್ನು ಅಷ್ಟೇ ಹೃದಯ ಪೂರ್ವಕವಾಗಿ ನಾವು ಮನೆಗೆ ಸ್ವಾಗತಿಸ್ಕೊಳ್ಬೇಕಾಗಿದೆ. ಬಹಳ ಖುಷಿ ಪಡ್ಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ಆಧುನಿಕತೆಯತ್ತ ನಾವು ಎಷ್ಟೇ ಹೋದ್ರೂ ಕೂಡ ಇವತ್ತು ಈ ಪದ್ಧತಿಯನ್ನ ನಾವು ಬಿಡ್ಲಿಲ್ಲ. ಈಗ ಇವತ್ತು ನಾವು ಪುತ್ತೂರು ಸಿಟಿಯಲ್ಲಿ ಇದ್ರು ಕೂಡ ಇವತ್ತು ಆ ಮಕ್ಕಳಿಗೆ ಅದನ್ನ ತೋರಿಸ್ಬೇಕು ಅಂತ ಹೇಳಿ ಇಲ್ಲಿ ಆಟಿ ಕಳಂಜನನ್ನು ತಂದು ನಿಲ್ಸಿದ್ರು. ಮಕ್ಕಳು ನೋಡಿದ್ರು. ಇವತ್ತು ಮನೆಗೆ ಹೋಗಿ ಆ ಮಕ್ಕಳು ಮಕ್ಕಳಿಗೆ ಆಟಿ ಕಳಂಜ ಯಾಕೆ ಅನ್ನುವಂಥದ್ದನ್ನ ತಿಳಿಸ್ ಕೊಡಿ ಅಂತ. ಆ ಆ ಊರಿಗೆ ಆ ಸಂದರ್ಭದಲ್ಲಿ ಬರ್ತಿದ್ದಂತಹ, ಆಟಿ ಸಂದರ್ಭದಲ್ಲಿ ಬರ್ತಿದ್ದಂತಹ ಸಮಸ್ಯೆಗಳನ್ನ ಕಳಿಲಿಕ್ಕೆ ಅಂತ ಹೇಳಿಕೊಂಡು ಆಟಿ ಕಳಂಜ ಬರ್ತಾ ಇದ್ರು. ಆ ದಿರಿಸನ್ನ ನೀವು ನೋಡಿದ್ರಿ, ಕೆಂಪು ಬಟ್ಟೆ, ತಿರಿಯಲ್ಲಿ ಬರುವಂತದ್ದು ಅಥವಾ ಮುಖಕ್ಕೆ ಅರಶಿನ ಹಚ್ಚಿಕೊಂಡು ಬರುವಂತದ್ದು, ತಿರಿಯಲ್ಲಿ ಮಾಡಿದಂತಹ ಕೊಡೆಯನ್ನು ಇಟ್ಕೊಂಡು ಬರುವಂತದ್ದು. ಇದು ನಮ್ಮ ಒಂದು ನಂಬಿಕೆ, ಇದು ನಮ್ಮ ಒಂದು ಆಚರಣೆ. ಎಷ್ಟು ಆ, ಮಾರ್ಮಿಕವಾಗಿ ಅದನ್ನ ಎಕ್ಸ್- ವಿ- ವಿವರಿಸ್ತಾರೆ ಅಂತ ಹೇಳಿದ್ರೆ ಆಟಿ ಕಳಂಜವನ್ನ ಬಹುಶಃ ನೀವು ಈಗದ ಪದ್ಯ ಕೇಳಿರ್ಬೋದು ಅಂತ ಅನ್ಕೊಳ್ತೇನೆ. ನಾಯಿಗೂ ಕುತ್ತೆತ್ತಂಡ ಪುಣ್ಯೋಡೆ ಪೋವಾಡು, ಪೆತ್ತಾಗು ಕುತ್ತೆತ್ತಂಡ ಉಂಕುಡೆ ಪೋವಾಡು, ಪುಚ್ಚೆಗು ಕುತ್ತೆತ್ತಂಡ ಪೇರುಡೆ ಪೋವಾಡು. ಈ ರೀತಿಯ ಒಂದು ಪದ್ಯವನ್ನು ಈಗ ಜನಪದದಲ್ಲಿ ನೀವು ಹಾಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಆದ್ರೆ ಇದು ಸಂಧಿ ಪಾಡ್ದನದಲ್ಲಿ ಬೇರೆ ಟೋನಲ್ಲಿ ಇದೆ. ಇದೇ ರೀತಿ ಮನೆಗೆ ಬರುವಂತಹ ಸಮಸ್ಯೆಗಳನ್ನು ಆಟಿಕಳಂಜ ಅದನ್ನ ನಿವಾರಿಸಲಿ ಅಂತ ಹೇಳ್ತಾರೆ. ಆ ಹಾಡು ನೋಡಿ, ಎಷ್ಟು ಮಾರ್ಮಿಕವಾದ ಪಾಠನ ನೋಡಿ. ನಾಯಿಗೆ ಕುತ್ತೆತ್ತಂಡ ಅಂದ್ರೆ ನಾಯಿಗೆ ಕುತ್ತು ಬಂದ್ರೆ, ನಾಯಿಗೆ ಸಮಸ್ಯೆ ಆದ್ರೆ, ನಾಯಿಗೆ ಸ- ಏನಾದ್ರೂ ಆ, ದೇಹದಲ್ಲಿ ಆರೋಗ್ಯ ಬಾಧೆ ಆಯ್ತು ಅಂತ ಹೇಳಿದ್ರೆ ಅದು ಬೊಣ್ಣೋಡೆ ಪೋವಾಡು. ಬೊಣ್ಣೆ ಅಂತ ಹೇಳಿದ್ರೆ ಬೂದಿ. ಓಕೆ, ಆ ಬೂದಿ ಯಾಕೆ ಅಂತ ಹೇಳಿದ್ರೆ ಅದು ಕಾಡು ಮರಗಳಲ್ಲಿ, ಕಾಡಲ್ಲಿ ಸಿಗ್ತಿದ್ದಂತಹ ಮರಗಳಿಂದ ನಾವು ಮನೆಗೆ ಅದನ್ನು ತಂದು ಬೆಂಕಿ ಹಚ್ಚುತ್ತಾ ಇದ್ದೀವಿ ಒಲೆಗೆ. ಅದರಲ್ಲಿ ನಾಯಿಯನ್ನ ನಾವು ಮಲಗಲಿಕ್ಕೆ ಬಿಟ್ಟಾಗ ಆ ನಾಯಿಗೆ ಏನೇ ಸಮಸ್ಯೆ ಬಂದ್ರು ಕೂಡ ಆ ಬೂದಿಯಲ್ಲಿ ಅದು ಹೋಗ್ತಾ ಇತ್ತು ಅಂತ. ಮತ್ತು ದನಗಳಿಗೆ ಕುತ್ತೆತ್ತಂಡ, ದನಗಳಿಗೆ ಏನಾದ್ರು ಸಮಸ್ಯೆ ಬಂತು ಅಂತ ಹೇಳಿದ್ರೆ ಅದನ್ನ ನಾವು ಗುಡ್ಡೆಗೆ ಬಿಡ್ತಾ ಇದ್ವಿ. ಇವತ್ತು ಆದ ಸಂದರ್ಭಗಳಿಲ್ಲ ನಮ್ಮ ಬದುಕಲ್ಲಿ. ಆ, ಸಂಜೆ ಹೊತ್ತಿಗೆಲ್ಲ ಹಳ್ಳಿ ಪ- ಪ- ಪ್ರದೇಶಕ್ಕೆ ಹೋಗ್ತಿದ್ರೆ ದನಗಳು ಬರ್ತಿದ್ದಂತಹ ಒಂದು ಆ, ಸಂದರ್ಭ ಬಹಳ ಮಾರ್ಮಿಕವಾಗಿದೆ, ಬಹಳ ಚೆನ್ನಾಗಿದೆ. ನಮ್ಮ ಮನೆಯವರೆಲ್ಲ ಆ ದನಗಳನ್ನ ಕರೆಯೋದು, ಅಪ್ಪಿ ಕೊಡೋ ಬಾ ಬಾ ಬಾ, ಗಂಗೆ ಕೊಡೋ ಬಾ ಬಾ ಬಾ. ಬಹುಶಃ ಹಿರಿಯರಿಗೆಲ್ಲ ಅದನ್ನ ನೆನಪಿಸ್ಕೊಳ್ಬೋದು ಅಂತ ಅನ್ಕೊಳ್ತೇನೆ. ಆ ವಾತಾವರಣ ನಮಗೆ ಇವತ್ತು ಎಲ್ಲೂ ಇಲ್ಲ, ಕೇಳಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾವು ದನಗಳನ್ನು ಸಾಕ್ತಾನೇ ಇಲ್ಲ, ದನಗಳನ್ನು ಸಾಕ್ತಾನೆ ಇಲ್ಲ. ನ- ನಂದಿನಿ ಹಾ- ಹಾಲು ನಮಗೆ ತುಂಬಾ ರೆಡಿಮೇಡ್ ಆಗಿ ಸಿಗುತ್ತೆ. ಪ್ರಕೃತಿಯಲ್ಲಿ ಎಲ್ಲವೂ ಇದೆ. ನಾವು ಲೀನವಾಗುವುದಷ್ಟೇ ಬಾಕಿ, ನಾವು ಲೀನವಾಗುವುದಷ್ಟೇ ಬಾಕಿ. ನಾವು ಎಷ್ಟು ಬಹುಶಃ ಉತ್ಪ್ರೇಕ್ಷೆ ಅಂತ ಅನ್ಕೊಳ್ಬೋದೋ ಏನೋ ನನಗೆ ಗೊತ್ತಿಲ್ಲ. ನಮ್ಮ ಆ, ಮನೆಯಲ್ಲಿ ನಾವು ಅಡಿಗೆ ಮಾಡ್ತೇವೆ, ಅಮ್ಮಂದ್ರು ತುಂಬಾ ಜನ ಇದ್ದೇವೆ ನಾವಿಲ್ಲಿ, ಅಡಿಗೆ ಮಾಡ್ತೇವೆ, ದೋಸೆ ಹೊಯ್ತಾರೆ. ಆ, ಹೆಣ್ಣನ್ನ ಮದುವೆಯಾಗಿ ಬಂದಂತ ಹೆಣ್ಣು ಆ, ತವರ ಮನೆಗೆ ನಾವು ಕೊಟ್ಟು ಕಳಿಸುವಂತಹ ಪದ್ಧತಿ ಇದೆ. ಅದರಲ್ಲಿ ಕೂಡ ತುಂಬಾ ಜಿಜ್ಞಾಸೆಗಳಿದೆ. ಬಹುಶಃ ನಾನು ಇಲ್ಲಿ ಅಕಾಡೆಮಿ ಅಧ್ಯಕ್ಷರು ಎಲ್ಲ ಇದ್ದಾರೆ, ಗಣ್ಯರಿದ್ದಾರೆ. ನಮ್ಮ ನ- ನನ್ನದೊಂದು ಅವಲತ್ತಿ ಇದೆ ನಿಮ್ಮಲ್ಲಿ. ಅದೇನು ಅಂತ ಹೇಳಿದ್ರೆ, ನಮ್ಮ ಆ, ಮುಖ್ಯವಾಗಿ ಗೌಡ ಪರಂಪರೆಯಲ್ಲಿ ಕೂಡ ಅಷ್ಟೇ. ಇತ್ತೀಚೆಗೆ ಒಂದು ಕಡೆಯಲ್ಲಿ ಗೌಡ ಸಂಸ್ಕೃತಿಯ ಬಗ್ಗೆ ನಾನು ಭಾಷಣ ಮಾಡೋದಕ್ಕೆ ಹೋಗಿದ್ದೆ, ತರವಾಡ ಕನ್ನಯ ತರವಾಡ ಮನೆ ಅಂತ ಹೇಳಿಕೊಂಡು. ಏನಾಗಿತ್ತು ಅಂತ ಹೇಳಿದ್ರೆ, ಆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನೇನಾದ್ರೂ ಅಧ್ಯಯನ ಮಾಡಿದಾಗ, ನನ್ನ ಮನೆಯವರು ಇದ್ದಾರೆ, ಅಧ್ಯಯನ ಮಾಡಿದಾಗ ಪ್ರತಿ ಕೃತಿಗಳಲ್ಲಿ ಅಥವಾ ಪ್ರತಿಯೊಬ್ಬರು ಭಾಷಣ ಮಾಡುವಂಥದ್ರಲ್ಲಿ ಬಹಳಷ್ಟು ಜಿಜ್ಞಾಸೆಗಳಿದೆ ನಮ್ಮ ಜಾತಿಗಳ ಬಗ್ಗೆ. ಆ, ಏನು ಗೌಡ ಜಾತಿ ಎಲ್ಲಿಂದ ಬಂದದ್ದು, ಹೇಗೆ ಬಂದದ್ದು, ಏನು.
ಎತ್ತ ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಜಿಜ್ಞಾಸೆಗಳಿದೆ. ಆದ್ರೆ ಈ ಕಾಲಘಟ್ಟದಲ್ಲಿ ನಮ್ಮ ಗೌಡ ಪರಂಪರೆಯಲ್ಲಿ ಬಹಳಷ್ಟು ಸಾಹಿತಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ. ಡಾಕ್ಟರ್ ಚಿನ್ನಪ್ಪ ಗೌಡ ಇರ್ಬೋದು ಅಥವಾ ಪುರುಷೋತ್ತಮ ತಿಳಿವಳ್ಳಿ ಇರ್ಬೋದು, ಇವೆಲ್ಲ ಇದ್ದಾರೆ. ಸೊ ಹಾಗಾಗಿ ಬಹುಶಃ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಅವೆಲ್ಲರನ್ನ ಕೂಡುಗಟ್ಟು ಮಾಡಿಕೊಂಡು ಒಂದು ಕಾರ್ಯಾಗಾರ ಮಾಡಿಕೊಂಡು ಬಹುಶಃ ಅದನ್ನೊಂದು ಪುಸ್ತಕ ರೂಪದಲ್ಲಿ ತಂದು ಬಿಟ್ರೆ ನಮ್ಮ ಮುಂದಿನ ಜನಾಂಗಕ್ಕೆ ದಾಟಿಸ್ಬೋದು ಅಂತ ಅನ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಅದು ಇನ್ನೊಂದು ವಿಚಾರ, ಸುಳ್ಯದಲ್ಲಿ ನನ್ನ ಚಿಕ್ಕಪ್ಪ ಒಬ್ರು ಇದ್ದಾರೆ. ಅವರು ಅರೆಭಾಷೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಚಂದದ ಒಂದು ಪುಸ್ತಕವನ್ನ ಮಾಡ್ತಾ ಇದ್ದಾರೆ. ನನ್ನ ಚಿಕ್ಕಪ್ಪ ಅದನ್ನ ಕರೆಕ್ಷನ್ ಹಾಕ್ತಾ ಇದ್ದಾರೆ. ನಾವು ರೀಸೆಂಟ್ ಆಗಿ ಓದಿಕೊಂಡು ಬಂದ್ವಿ. ಸೊ ಅವರು ಪುಸ್ತಕವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಬಹುಶಃ ಅರೆಭಾಷೆ ಸಂಸ್ಕೃತಿಯ ಬಗ್ಗೆ ಎಲ್ಲ ವಿಚಾರಗಳಲ್ಲಿ ಇನ್ಕ್ಲೂಡ್ ಆಗಿದೆ, ಎಲ್ಲ ವಿಚಾರಗಳು ಇನ್ಕ್ಲೂಡ್ ಆಗಿದೆ. ಬಹುಶಃ ನಾವು ಅದನ್ನು ಮುಂದುವರಿಸಬಹುದು ಅಂತ ಅನ್ಕೊಳ್ತೇನೆ. ಅದೇ ರೀತಿ ಇಲ್ಲಿರುವಂತಹ ಗೌಡ ಸಮಾಜದ ಬಗ್ಗೆ ಕೂಡ ಅಷ್ಟೇ ಬಹಳಷ್ಟು ಜಿಜ್ಞಾಸೆಗಳಿದೆ. ಅದ ಇದ ಅದ ಇದ ಅನ್ನುವಂಥ ಜಿಜ್ಞಾಸೆಗಳಿದೆ. ಅದು ಇನ್ನೂ ಮುಂದುವರೆದ್ರೆ ಅದು ಇನ್ನೂ ಮುಂದುವರೆದ್ರೆ ನಾಳೆ ಇಲ್ಲಿ ಕೂತ ಮಕ್ಕಳಿಗೆ ಅದು ಮತ್ತು ಕಷ್ಟ ಆಗ್ಬೋದು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ನಮ್ಮ ಮೂಲ ನಮಗೆ ಗೊತ್ತಿರ್ಬೇಕು, ನಮ್ಮ ಅಸ್ತಿತ್ವ. ನಮ್ಮ ಮನೆಯಲ್ಲಿ ಈ ವಿಚಾರ ನಡೆದಿದೆ. ಮನೆಗೆ ಬಂದ ಹೆಣ್ಮಕ್ಳನ್ನ, ಮದುಮಗಳನ್ನ ನಾವು ಇಲ್ಲಿ ಕೊಟ್ಟು ಕಳಿಸಿದ್ದೇವೆ ತವರು ಮನೆಗೆ. ಕ್ಷಮಿಸಿ. ಈ ಪದ್ಧತಿ ಯಾಕೆ ಬಂತು ಅಂತ ಹೇಳಿದ್ರೆ ಇದರಲ್ಲಿ ಮೂರು ನಾಲ್ಕು ಉತ್ತರಗಳಿದೆ. ನಾನು ಅಧ್ಯಯನ ಮಾಡಿದ ಹಾಗೆ, ನಾನು ಕೇಳಿಕೊಂಡ ಹಾಗೆ. ಒಂದು ಕಡೆಯಲ್ಲಿ ಆ ಸಂದರ್ಭದಲ್ಲಿ ಬಹಳಷ್ಟು ಕಷ್ಟ ಇದ್ದಂತ ಕಾಲಕ್ಕೆ ನಮ್ಮ ಮನೆಗೆ ಬಂದ ಹೆಣ್ಮಗಳಿಗೆ ಯಾವುದೇ ತೊಂದರೆ ಆಗದಿರ್ಲಿ, ಹೊಟ್ಟೆಗಿಲ್ಲದಿರ್ಲಿ ಅನ್ನುವಂತಹ, ಇಲ್ಲದೆ ಆಗುದು ಬೇಡ ಅನ್ನುವಂಥ ಉದ್ದೇಶಕ್ಕೋಸ್ಕರ ತವರು ಮನೆಗೆ ಕಳಿಸ್ತಾ ಇದ್ರು ಅಂತ ಒಂದು ಒಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಅದು ಆಷಾಢ ಹದಿನೈದು ದಿನ ಏನು ಮಳೆ ಬರ್ತದ, ಇನ್ನು ಹದಿನೈದು ದಿನ ಬಹಳ ಬಿಸಿಲಿದ್ದಂತಹ ಸಂದರ್ಭ. ಅದು ಹೇಗೆ ಬಿಸಿಲಿತ್ತು ಅಂತ ಹೇಳಿದ್ರೆ ತುಳುವಲ್ಲಿ ಅದಕ್ಕೆ ಗಾದೆ ಇದೆ, ಆಟಿನ ಬತ್ತನಂಚಿನ ದೊಂಬುಗು ಆನೆದ ಬೆರಿಲ ಪುಡಾವು ಅಂತ. ಅಂತ ಹೇಳಿದ್ರೆ ಆಗ ಬಂದಂತಹ ಬಿಸಿಲಿಗೆ ಆನೆ ಬೆನ್ನು ಕೂಡ ಒಡ್ದು ಹೋಗ್ಬೋದು ಅಂತ. ಆ ಸಂದರ್ಭದಲ್ಲಿ ಹೊಸದಾಗಿ ಮದುವೆಯಾದ ಗಂಡು ಹೆಣ್ಣು ಸೇರಿದ್ರೆ ಆಕೆ ಗರ್ಭಿಣಿ ಆದ್ರೆ ಮುಂದೆ ಅವರು ಹೆರುವಂತಹ ಸಂದರ್ಭಕ್ಕಾಗುವಾಗ ಮತ್ತೆ ಬಿರು ಬಿಸಿಲಿರ್ತದೆ, ಬಸುರಿ ಮತ್ತು ಮಗುವಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಆ ಒಂದು ತಿಂಗಳನ್ನ ದೂರ ಮಾಡ್ತಾರೆ, ಹುಡುಗ ಮತ್ತು ಹುಡುಗಿಯನ್ನ ದೂರ ಇಡ್ತಾರೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಇನ್ನೊಂದು ಕಡೆ ಹೇಗಿದೆ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಹೆಣ್ಣು ಮಗಳನ್ನ ಗಂಡನ ಮನೆಗೆ ಕೊಟ್ಟು ಕಳಿಸಿದ ನಂತರ ಆಕೆಗೆ ಮತ್ತೆ ತವರು ಮನೆಗೆ ಬರುವ ಅವಕಾಶಗಳು ಬಹಳ ಕಮ್ಮಿ ಇತ್ತು. ಕಮ್ಮಿ ಇತ್ತು ಅಂತ ಹೇಳಿದ್ರೆ ಅದು ದಬ್ಬಾಳಿಕೆ ಅಲ್ಲ, ಸಂದರ್ಭಗಳು ಹಾಗಿತ್ತು. ತುಂಬಾ ದೂರದಿಂದ ಹೆಣ್ಣು ಕೊಡ್ತಾ ಇದ್ರು, ನಡ್ಕೊಂಡು ಹೋಗುವಂತಹ ಪದ್ಧತಿ ಅಂದ್ರೆ ವ್ಯವಸ್ಥೆಗಳಿರ್ಲಿಲ್ಲ, ಬಸ್ಸಿನ ವ್ಯವಸ್ಥೆಗಳಿರ್ಲಿಲ್ಲ. ಆಗ ಕನಿಷ್ಠ ವರ್ಷಕ್ಕೊಮ್ಮೆ ಆದ್ರೂ ಮಗಳು ತವರು ಮನೆಗೆ ಬಂದು ನಿಲ್ಲಿ ಅನ್ನುವಂತಹ ಒಂದು ನಂಬಿಕೆ ಕೂಡ, ಆ ನಂಬಿಕೆಯಿಂದ ಕೂಡ ಆಟಿಯಲ್ಲಿ ಹೆಣ್ಮಗಳನ್ನ, ಮದುವೆಯಾಗಿ ಬಂದ ಮಗಳನ್ನ ಮತ್ತೆ ತವರಿಗೆ ಕಳಿಸುವಂತಹ ಪದ್ಧತಿ ಕೂಡ ಇತ್ತು. ಹಾಗಾಗಿ ಈ ಮೂರು ಜಿಜ್ಞಾಸೆಗಳು ನಮ್ಮ ಜೊತೆ ಇದೆ. ಇದಕ್ಕೆ ಬಹುಶಃ ನಾವಿವತ್ತು ಈ ತರ ಮಾತಾಡ್ಕೊಂಡ್ವಿ, ನಾಳೆ ಅಲ್ಲಿ ಕೂತ ಮಕ್ಕಳಿಗೆ ಅದು ಅವ್ರು ಮುಂದುವರಿಸ್ತಾರ ಅಥವಾ ಅವರಿಗೆ ಇದನ್ನ ಯಾರು ಹೇಳಿಕೊಡ್ತಾರ ಅನ್ನುವಂಥದ್ದು ನಮ್ಮ ಪ್ರಶ್ನೆ.
ಸೊ ಹಾಗಾಗಿ ಈ ವಿಚಾರವನ್ನ ಮತ್ತೆ ನಿಮ್ಮ ಮುಂದೆ ಇಡ್ತಾ, ಆಟಿಯಲ್ಲಿ ಆ, ನಾವೇನು ಆಟ ಇಲ್ಲ ಕಾರ್ಯಕ್ರಮ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೆಲವು ವಿಚಾರಗಳು ಅದಕ್ಕೆ ಅದಕ್ಕೂ ಕೂಡ ಜಿಜ್ಞಾಸೆಗಳಿದೆ. ಆ ಮನೆಗೆ ಸಮಸ್ಯೆ ಬಂತು ಅಂತ ಹೇಳಿಕೊಂಡು, ಈಗ ಒಂದು ಮನೆಯಲ್ಲಿ ಗತಿಸಿ ಹೋಗಿದ್ದಾರೆ, ಒಂದು ಪ್ರಾಯಕ್ಕೆ ಪ್ರಾಯಕ್ಕೆ ಬಂದಾಗ ಗತಿಸಿ ಹೋಗಿದ್ದಾರೆ, ಅವರಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಆ ಅವನಿಗೆ ಆ ಲೋಕದಲ್ಲಿ ನೆಮ್ಮದಿ ಇರಲಿ ಅಂತ ಹೇಳುವ ಉದ್ದೇಶಕ್ಕೆ ಮದುವೆಯನ್ನ ಮಾಡ್ತಾರೆ. ಕೆಲವೊಮ್ಮೆ ಸಮಸ್ಯೆಗಳಾಗಿ ಹೋಗಿರ್ತದೆ. ಆಗ ಕೇಳುವಂತ ಪ್ರಶ್ನೆಯಲ್ಲಿ ಅದು ಬಂದಿರ್ತದೆ, ಚಿಂತನ ಪ್ರಶ್ನೆಯಲ್ಲಿ ಬಂದಿರ್ತದೆ, ಅವನಿಗೆ ಮದುವೆ ಆಗ್ಬೇಕು, ಅವನಿಗೆ ಮದುವೆ ಆಗ್ಲಿಕ್ಕಿದೆ ಅನ್ನುವಂಥದ್ದು ಬರ್ತದೆ. ಆ ಮುಖಾಂತರ ಮದುವೆಯನ್ನು ಮಾಡಿಸ್ತಾರೆ. ಆದ್ರೆ ನಿನ್ನೆ ನಮ್ಮ ಸಂಸಾರ ಫ್ಯಾಮಿಲಿಯಲ್ಲಿ ಒಂದು ನಡೀತಿರೋ ಮದುವೆಯಲ್ಲಿ ಬಹಳ ಚೆನ್ನಾಗಿ ಅದನ್ನು ಮಾಡ್ತಾ ಇದ್ದಾರೆ. ಎಷ್ಟು ಚಂದ ಅಂತ ಹೇಳಿದ್ರೆ, ನಿನ್ನೆ ಸಂಜೆ ಹುಡುಗ ಮತ್ತು ಹುಡುಗಿಯ ಮನೆಯಲ್ಲಿ ಮೆಹಂದಿ ಕಾರ್ಯಕ್ರಮ ಆಗಿದೆ, ಮದರಂಗಿ ಕಾರ್ಯಕ್ರಮ ಆಗಿದೆ ರಾತ್ರಿ. ಈಗ ಇವತ್ತು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಅದು ಮದುವೆ ಆಗ್ತಾ ಇದೆ. ಗಂಡು ಹೆಣ್ಣಿನ ಎರಡೂ ಮನೆಯಲ್ಲಿ ಬರ್ತಾ ಇದ್ದಾರೆ, ಮ- ಮದುವೆ ಆಗ್ತಾ ಇದೆ. ಮತ್ತೆ ಇವತ್ತು ರಾತ್ರಿ ತುಪ್ಪ ತಗೊಂಡು ಹೋಗುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ, ಹೆಣ್ಣಿಂದ ಗಂಡಿನ ಮನೆಗೆ ತುಪ್ಪ ತಗೊಂಡು ಹೋಗುವಂತ ಶಾಸ್ತ್ರವನ್ನ ಮಾಡ್ತಾ ಇದ್ದಾರೆ. ಮತ್ತು ನಾಳೆ ಮಧ್ಯಾಹ್ನ ಬಹುಶಃ ಡಿನ್ನರ್ ಊಟ ಕೂಡ ಇದೆ. ಬಹುಶಃ ನಾವೆಷ್ಟೇ ಯುಗದಲ್ಲಿ ಇದ್ರು, ನಾವೆಷ್ಟೇ ಅಡ್ವಾನ್ಸ್ ಆಗಿ ಬೆಳೆದ್ರು ಕೂಡ ಈ ಕ- ಕೆಲವು ಕಟ್ಟುಕಟ್ಟಳೆಗಳನ್ನ ಅಥವಾ ನಮ್ಮ ಆಚರಣೆಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಅತ್ಯಂತ ಅದ್ಭುತವಾದ ವಿಚಾರ. ಸೊ ಇದನ್ನ ನಾವೀಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಮುಂದಿನ ಜನರೇಷನ್.